Hi, hello, welcome to our channel. ಇವತ್ತಿನ ಒಂದು ಕ್ಲಾಸಲ್ಲಿ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಹೇಗೆ ಮಾತಾಡೋದು, ಯಾವ ಒಂದು ಸ್ಟ್ರಕ್ಚರ್ ಅನ್ನ ಬಳಸಬೇಕು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸಲ್ಲಿ ನೋಡೋಣ. ಸೊ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನಾವು ಮಾಡ್ತಕ್ಕಂಥ ವಿಡಿಯೋಗಳು ಹೇಗೆ ಬರ್ತೇವೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, so that we can also improve ourself. Without any further delays, let's get start the class. Spoken English. ನೋಡಿ, ನಾವು ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಿರ್ತೇವೆ, ನನಗೆ ಗೊತ್ತು ಇಂಗ್ಲಿಷ್ ಅನ್ನ ಹೇಗೆ ಕಲಿಸ್ಬೇಕು ಅಂತ, ಅವಳಿಗೆ ಗೊತ್ತು ಅಡಿಗೆಯನ್ನ ಹೇಗೆ ಮಾಡಬೇಕು ಅಂತ, ಅವನಿಗೆ ಗೊತ್ತು ಆ ಕಸ್ಟಮರ್ ಅನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಅವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ, ಅವನಿಗೆ ಗೊತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೇಗೆ ಓದಬೇಕು ಅಂತ. ಹೇಗೆ, ಗೊತ್ತು ಅನ್ನೋ ಎರಡು ಒಂದು ಪದಗಳನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಎಂಡ್ವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ. Okay, let's start. ಇವುಗಳನ್ನ ನಾವು ಸಬ್ಜೆಕ್ಟ್ ಅಂತ ಕರಿತೀವಿ, ಯಾಕಂದ್ರೆ subject does the action. ಈ ಸಬ್ಜೆಕ್ಟ್ಗಳು ಕೆಲಸವನ್ನ ಮಾಡ್ತವೆ. ಇದನ್ನ ವರ್ಬ್ ಅಂತ ಕರಿತೀವಿ, ಇದನ್ನು ಕೂಡ ವರ್ಬ್ ಅಂತ ಕರಿತೀವಿ, ಇದನ್ನ ಆಬ್ಜೆಕ್ಟ್ ಅಂತ ಕರಿತೀವಿ. ಎಡ್ವರ್ಬ್ ಇದು, ಹ್ಯಾವ್ ಅನ್ನೋದು ಎಡ್ವರ್ಬ್. ನೋಡಿ, I, we, you, they, he, she. I ಅಂದ್ರೆ ನಾನು, ಯು, ವಿ ಅಂದ್ರೆ ನಾವು, ಯು ಅಂದ್ರೆ ನೀನು ಅಥವಾ ನೀವು, ದೇ ಅಂದ್ರೆ ಅವರು ಅಂತ ಆಗುತ್ತೆ. ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು. ಇಲ್ಲಿ ನೋಡಿ, ಇಲ್ಲಿ ಒಂದು ವರ್ಡ್ ಇದೆ, ನೋ ಅಂದ್ರೆ ಗೊತ್ತು ಅಂತ ಆಗುತ್ತೆ. ಇದು ಕೂಡ ಗೊತ್ತು ಅಂತ ಆಗುತ್ತೆ. ಇಲ್ಲಿ ಏನ್ ವ್ಯತ್ಯಾಸ? ಇಲ್ಲಿ ಎಸ್ ಅನ್ನ ಬಳಸಿದೆ, ಯಾಕಂದ್ರೆ ಪ್ರೆಸೆಂಟ್ ಅಲ್ಲಿ ಈ ಶೀಟ್ಗಳ ಒಂದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಥರ್ಡ್ ಪರ್ಸನ್ಗೆ ನಾವು ಎಸ್ ಅನ್ನು ಬಳಸ್ತೇವೆ. ಇಲ್ಲಿ ವರ್ಬ್ ಕೊನೆಗೆ, ಇಲ್ಲಿ ನೋ ವಿತೌಟ್ ಎಸ್ ಅನ್ನ ಬಳಸ್ತೇವೆ. I know, he knows, ಈ ರೀತಿ ಆಗುತ್ತೆ. How to ಅನ್ನೋದು ಎಲ್ಲ ಒಂದು ಇದಕ್ಕೆ ಗೊತ್ತಾಗುತ್ತೆ. ಹೇಗೆ, ಹೇಗೆ, ಹೌ ಅಂದ್ರೆ ಹೇಗೆ. ಇಲ್ಲಿ ಅಂದ್ರೆ ಕಾಮನ್ ಆಗಿ ನಾವು V1 ಅನ್ನು ಬಳಸಿದ್ದೇವೆ, V1 verb ಅನ್ನು ಬಳಸಿದ್ದೇವೆ. Win, teach, write, edit, study, cook, well, sell, deal.
ಓಕೆ, ಒಂದೊಂದಾಗಿ ನೋಡ್ತಾ ಹೋಗೋಣ ಯಾವ ರೀತಿ ಬಳಸಬೇಕು ಅಂತ. I know how to teach spoken English. ನನಗೆ ಗೊತ್ತು ಸ್ಪೋಕನ್ ಇಂಗ್ಲಿಷ್ ಅನ್ನ ಯಾವ ರೀತಿಯಾಗಿ ಹೇಗೆ ಕಲಿಸ್ಬೇಕು ಅಂತ. ನೋಡಿ, how to teach spoken English, ನನಗೆ ಗೊತ್ತು ನಿಮ್ಗೆ ಇಂಗ್ಲಿಷ್ ಅನ್ನ ಹೇಗೆ ಕಲಿಸ್ಬೇಕು ಅಂತ. How to ಅಂದ್ರೆ ಹೇಗೆ, ಯಾವ ರೀತಿಯಾಗಿ ಕಲಿಸ್ಬೇಕು, ಸ್ಟ್ರಕ್ಚರ್ ಯಾವ ರೀತಿ ಹೇಳ್ಬೇಕು ಅನ್ನೋದು ನಮ್ಗೆ ಗೊತ್ತು ಅಂತ ಹೇಳಿದ್ರು. We know how to teach spoken English. ನಮಗೆ, ವಿ ಅಂದ್ರೆ ನಮಗೆ, we know how to teach spoken English, ನಮಗೆ ಗೊತ್ತು ಸ್ಪೋಕನ್ ಇಂಗ್ಲಿಷ್ ಅನ್ನ ಹೇಗೆ ಕಲಿಸ್ಬೇಕು ಅಂತ. You know how to teach spoken English, ನಿನಗೆ ಗೊತ್ತಲ್ವಾ ಇಂಗ್ಲಿಷ್ ಅನ್ನ ಹೇಗೆ ಕಲಿಸ್ಬೇಕು ಅಂತ, ಆ ರೀತಿ ಹೇಳ್ತೇವೆ. He knows how to teach spoken English. ಅವನಿಗೆ, ಹಿ ಅಂದ್ರೆ ಅವನಾಗತ್ತೆ, ಅವನಿಗೂ ಕೂಡ ಆಗುತ್ತೆ. He knows how to teach spoken English, ಅವನಿಗೆ ಗೊತ್ತು ಸ್ಪೋಕನ್ ಇಂಗ್ಲಿಷ್ ನ ಹೇಗೆ ಕಲಿಸ್ಬೇಕು ಅಂತ. They know how to teach spoken English, ಅವರಿಗೆ ಗೊತ್ತು ಇಂಗ್ಲಿಷ್ ಅನ್ನ ಹೇಗೆ ಕಲಿಸ್ಬೇಕು ಅಂತ. We know how to win the semifinal. ನಮ್ಗೆ ಗೊತ್ತಿದೆ ಸೆಮಿಫೈನಲ್ ಅಲ್ಲಿ ಹೇಗೆ ಗೆಲ್ಲಿಸ್ಬೇಕು, ಯಾವ ರೀತಿ ಟ್ರಿಕ್ ಅನ್ನು ಬಳಸಬೇಕು, ಎಷ್ಟು ಎಫರ್ಟ್ ಹಾಕಬೇಕು, ಯಾವ ರೀತಿ ಆಡಬೇಕು. ನೋಡಿ, how to ಅನ್ನೋದನ್ನ ಕಾಮನ್ ಆಗಿ ಎಲ್ಲ ತರದ ಜೊತೆ ಬಳಸ್ತೇವೆ. How to win the semifinal. You know how to write a letter. ನಿನಗೆ ಗೊತ್ತಲ್ಲ ಪತ್ರವನ್ನು ಹೇಗೆ ಬರಿಬೇಕು ಅಂತ. You know how to write a letter. You know how to win the semifinal. ನಿನಗೆ ಗೊತ್ತಲ್ಲ ಸೆಮಿಫೈನಲ್ ಹೇಗೆ ಗೆಲ್ಬೇಕು, ನಿನಗೆ ಇಂಗ್ಲಿಷ್ ಅನ್ನು ಹೇಗೆ ಕಲಿಬೇಕು ಅಂತ ನಿನಗೆ ಗೊತ್ತಿದೆಯಲ್ಲ, ಈ ರೀತಿ ಹೇಳ್ತಿದ್ದೇನೆ. They know how to edit the song. ಅವರಿಗೆ ಗೊತ್ತು ಒಂದು ಸಾಂಗ್ ಅನ್ನ ಹೇಗೆ ಎಡಿಟ್ ಮಾಡಬೇಕು, ಆ ರೀಲ್ಸ್ ಅನ್ನು ಹೇಗೆ ಎಡಿಟ್ ಮಾಡಬೇಕು, ಆ ವಿಡಿಯೋವನ್ನು ಹೇಗೆ ಎಡಿಟ್ ಮಾಡಬೇಕು ಅಂತ. How to ಅಂದ್ರೆ ಹೇಗೆ. Yes, he knows how to study well for competitive exam. ಅವನಿಗೆ ಗೊತ್ತು ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೇಗೆ ತಯಾರು ಮಾಡ್ಕೊಳ್ಬೇಕು ಅಂತ. She knows how to cook well. ಅವಳಿಗೆ ಗೊತ್ತು ಅಡುಗೆಯನ್ನ ಹೇಗೆ ಮಾಡಬೇಕು ಅಂತ, ಎಷ್ಟು ಚೆನ್ನಾಗಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಗೊತ್ತು. She knows all the method. Yes. He knows how to sell the mangoes in a day. ಒಂದೇ ದಿನದಲ್ಲಿ ಮಾವಿನ ಹಣ್ಣುಗಳನ್ನ ಹೇಗೆ ಸೆಲ್ ಮಾಡೋದು ಅಂತ ಅವನಿಗೆ ಗೊತ್ತು. She knows how to deal with customers. ಅವಳಿಗೆ ಗೊತ್ತು ಆ ಕಸ್ಟಮರ್ ಜೊತೆ ಹೇಗೆ ಡೀಲ್ ಮಾಡಬೇಕು, ಹೇಗೆ ವರ್ತಿಸಬೇಕು, ಹೇಗೆ ಅವರನ್ನು ಅಟ್ರಾಕ್ಟ್ ಮಾಡಬೇಕು ಅಂತ ಅವಳಿಗೆ ಗೊತ್ತಿದೆ.
ಇಲ್ಲ ನೋಡಿ, ನನಗೆ ಗೊತ್ತು ವಿಡಿಯೋವನ್ನ ಹೇಗೆ ಎಡಿಟ್ ಮಾಡಬೇಕು ಅಂತ. ನೋಡಿ, ಅದನ್ನೇ ನೋಡೋಣ. I know how to edit the video. ನನಗೆ ಗೊತ್ತು ವಿಡಿಯೋವನ್ನ ಹೇಗೆ ಎಡಿಟ್ ಮಾಡಬೇಕು ಅಂತ. ಓಕೆ, ಇದನ್ನ ಪಾಸಿಟಿವ್ ಅಲ್ಲಿ ಹೇಳಿದ್ವಿ ನಾವು. ಇದನ್ನ ನೆಗೆಟಿವ್ ಅಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ನೋಡೋಣ. ನೋಡಿ, ಇವಾಗ ಹೇಗೆ ಮಾಡಬೇಕು? I don't know how to edit the video. ನನಗೆ ವಿಡಿಯೋನ ಹೇಗೆ ಎಡಿಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋದನ್ನ ಹೇಗೆ ಹೇಳ್ತೀರಿ? ಐ ನಂತರ do plus not ಅನ್ನು ಸೇರಿಸಿದಾಗ ಡೋಂಟ್ ಅಂತ ಆಗುತ್ತೆ. ಅಂದ್ರೆ ಯಾವುದೇ ಒಂದು ವಿಷಯವನ್ನ ನೆಗೆಟಿವ್ ಅಲ್ಲಿ ಹೇಳ್ಬೇಕಾದ್ರೆ ಹೆಲ್ಪಿಂಗ್ ವರ್ಬ್ ಅನ್ನ ಬಳಸ್ತೇವೆ ನಾವು. ನೋಡಿ, I don't know how to edit the video. ನನಗೆ ವಿಡಿಯೋವನ್ನು ಹೇಗೆ ಎಡಿಟ್ ಮಾಡಬೇಕು ಅಂತ ಗೊತ್ತಿಲ್ಲ. He doesn't know. He doesn't know how to edit the song. ಅವನಿಗೆ ಸಾಂಗ್ ಅನ್ನ ಹೇಗೆ ಎಡಿಟ್ ಮಾಡಬೇಕು ಅಂತ ಗೊತ್ತಿಲ್ಲ. We don't know how to teach spoken English. ನಮ್ಗೆ ಗೊತ್ತಾಗ್ತಾ ಇಲ್ಲ ಈ ಸ್ಪೋಕನ್ ಇಂಗ್ಲಿಷ್ ಅನ್ನು ಹೇಗೆ ಹೇಳ್ಕೊಡೋದು, ಹೇಗೆ ಕಲಿಸೋದು ಹೇಳ್ತಿರ್ತೀರಲ್ಲ ನಾವು. ಅಲ್ಲಿಗೆ ಊರಿಗೆ ಹೇಗೆ ಮುಟ್ಟೋದು, ಹೇಗೆ ಹೋಗೋದು ಅಂತ ಗೊತ್ತಿಲ್ಲ ನಮ್ಗೆ. ಆ ಅಡ್ರೆಸ್ ಅನ್ನು ಹೇಗೆ ತಿಳ್ಕೊಳ್ಳೋದು ಅಂತ ಗೊತ್ತಿಲ್ಲ. How to know the address. Yes, you don't know how to write a letter. ನಿನ್ಗೆ ಗೊತ್ತಿಲ್ಲ ಒಂದು ಪತ್ರವನ್ನು ಹೇಗೆ ಬರಿಬೇಕು ಅಂತ. ಅವಳಿಗೆ ಗೊತ್ತಿದೆ ಅಂತ ಅರ್ಥ. They don't know how to cook well. ಅವರಿಗೆ ಅಡಿಗೆಯನ್ನು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ ಗೊತ್ತೇ ಇಲ್ಲ. He doesn't know how to deal with customer. ಅವನಿಗೆ ಕಸ್ಟಮರ್ ಜೊತೆ ಯಾವ ರೀತಿ ಮಾತಾಡಬೇಕು ಅಂತಾನೆ ಗೊತ್ತಿಲ್ಲ. She doesn't know how to edit the video. ಅವಳಿಗೆ ವಿಡಿಯೋವನ್ನ ಹೇಗೆ ಎಡಿಟ್ ಮಾಡಬೇಕು ಅಂತಾನೆ ಗೊತ್ತಿಲ್ಲ. ನೋಡಿದ್ರಲ್ವ, ಪಾಸಿಟಿವ್ ಮತ್ತೆ ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡಬೇಕು ಒಂದು ಸ್ಪೋಕನ್ ಇಂಗ್ಲಿಷ್. ಈ ರೀತಿ ಬಳಸ್ತಾ ಇರ್ತೀವಿ ನಾವು ಕನ್ನಡದಲ್ಲಿ, ಆದ್ರೆ ಗೊತ್ತಿರೋದಿಲ್ಲ ಯಾವ ರೀತಿ ಬಳಸಬೇಕು, ಯಾವ ಒಂದು ವರ್ಡ್ ಅನ್ನ ಬಳಸಬೇಕು ಅಂತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅವುಗಳನ್ನ ಹೇಗೆ ಬಳಸಬೇಕು, ಆ ರೀತಿಯಾಗಿ ಮಾತಾಡ ಏನ್ ಅರ್ಥ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನು ಹೇಳ್ತೀನಿ, ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಅವನಿಗೂ ಗೊತ್ತು ಮನೆಯನ್ನ ಹೇಗೆ ಕಟ್ಟಬೇಕು ಅಂತ. ನನಗೆ ಗೊತ್ತು ಆ ಅಡ್ರೆಸ್ ಅನ್ನ ಹೇಗೆ ತಿಳ್ಕೊಳ್ಳೋದು ಅಂತ. ಅವಳಿಗೆ ಗೊತ್ತು ಆ ಬೈಕನ್ನ ಹೇಗೆ ರಿಪೇರಿ ಮಾಡಬೇಕು ಅಂತ.
ನಮಗೆ ಗೊತ್ತು ಆ ದಾರಿಯನ್ನ ಹೇಗೆ ಕಂಡುಹಿಡಿಯೋದು ಅಂತ. ಸೊ ಈ ಒಂದು ನಾಲ್ಕು ವಾಕ್ಯಗಳನ್ನ ನೀವು ಆ ಕಮೆಂಟ್ ಮುಖಾಂತರ ಈ ಒಂದು ಸ್ಟ್ರಕ್ಚರ್ ಅನ್ನ ಬಳಸಿ ಈ ಕಮೆಂಟ್ ಮುಖಾಂತರ ತಿಳಿಸಿ. ನಾಳೆ ಒಂದು ವಿಡಿಯೋದಲ್ಲಿ ಇದೇ ರೀತಿ ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ಮುಖಾಂತರ ಇಂಗ್ಲಿಷ್ ಕಲಿಯೋಣ. Let's see in the next class.